ಪ್ರಧಾನಮಂತ್ರಿಗಳು, ಗೃಹ ಸಚಿವರು, ನೀವು ಯಾವ ರೀತಿ ನಕಲಿ ದೇಶಭಕ್ತರು ಅನ್ನೋದು ಈ ಘಟನೆಯಿಂದ ಸ್ಪಷ್ಟ ಆಗ್ತಾ ಇದೆ. ಇವತ್ತು ಇದಕ್ಕೆ ಕಾರಣ ಹುಡುಕುವಂಥದ್ದನ್ನ ವಿರೋಧ ಪಕ್ಷಗಳ ಜೊತೆಯಲ್ಲಿ ಅಲ್ಟಿಮೇಟ್ಲಿ ದೇಶ ಮೊದಲು, ನಂತರ ರಾಜಕೀಯ ಪಕ್ಷಗಳು. ಈ ದೇಶದ ನರ್ವ್ ಸೆಂಟರ್ ಮೇಲೆ ಅಟ್ಯಾಕ್ ಆಗಿರುವಂಥದ್ರ ಬಗ್ಗೆ ಆಲ್ ಪಾರ್ಟಿ ಮೀಟಿಂಗ್ ಕರೆದು ಇದಕ್ಕೆ ಪಿಕ್ಚರನ್ನು ಕೊಟ್ಟು ಸಮಸ್ಯೆಯ ಪರಿಹಾರಕ್ಕೆ ಪ್ರಯತ್ನ ಮಾಡು, ಅದು ಮಾಡಿಲ್ಲ. ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆ ಕೊಡೋದ್ರ ಮೂಲಕ ದೇಶದ ಜನತೆಗೆ ಒಂದು ಸ್ಪಷ್ಟ ಸಂದೇಶ ಕೊಡಲಿಕ್ಕೆ ಅವಕಾಶ ಇತ್ತು, ಅದು ಮಾಡಲಿಲ್ಲ. ಆದರೆ ಈ ಘಟನೆಯನ್ನ ಮುಚ್ಚಾಕೋದ್ರ ಮೂಲಕ ಇವತ್ತು ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳಿಗೆ ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳಿಗೆ ಸ್ಪಷ್ಟ ಸಂದೇಶ ಹೋಗಿದೆ. ಭಾರತದಲ್ಲಿ ಪಾರ್ಲಿಮೆಂಟ್ ಭವನನೇ ರಕ್ಷಣೆ ಮಾಡಿಕೊಳ್ಳದೆ ಇರುವಂತಹ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ದೇಶದ ಅತ್ಯುನ್ನತ ಸಂಸ್ಥೆ ಏನಿದೆ ಅದರ ರಕ್ಷಣೆ ಮಾಡಿಕೊಳ್ಳೋದ್ರಲ್ಲೇ ಕೇಂದ್ರ ಸರ್ಕಾರ ವಿಫಲ ಆಗಿರ್ಬೇಕಾದ್ರೆ ಯಾವ ದೇಶದ ಜನ ಇಲ್ಲಿ ಬಂದು ಇನ್ವೆಸ್ಟ್ ಮಾಡಿ ಅವರ ಹಣ ಮತ್ತು ಅವರ ಪ್ರಾಣಕ್ಕೆ ಧಕ್ಕೆ ತಗೊಳ್ಳೋದಕ್ಕೆ ಮುಂದಾಗ್ತಾರೆ? ಇವತ್ತು ದೇಶದ ಬಗ್ಗೆ ವಿಶ್ವಕ್ಕೆ ಒಂದು ಕೆಟ್ಟ ಸಂದೇಶ ಹೋಗಿರ್ತಕ್ಕಂಥದ್ದಿದೆ. ಇನ್ವೆಸ್ಟ್ಮೆಂಟ್ ಬರಬೇಕು ಅನ್ನೋ ಹಾಗಿದ್ರೆ ಈ ದೇಶದಲ್ಲಿ ಸೂಕ್ತವಾದಂಥ ವಾತಾವರಣ ಇದೆ. ಯಾರು ಬೇಕಾದರೂ ಇಲ್ಲಿ ನೆಮ್ಮದಿಯಿಂದ ಜೀವನ ನಡೆಸ್ಬೋದು, ಬದುಕು ನಡೆಸ್ಬೋದು, ಇಂಡಸ್ಟ್ರಿ ಮಾಡ್ಬೋದು ಅನ್ನುವಂಥದ್ದು ಇದ್ದಿದ್ರೆ ಇನ್ವೆಸ್ಟ್ಮೆಂಟ್ಸ್ ಬರ್ತವೆ. ಆದರೆ ಇವತ್ತು ಈ ಘಟನೆಯ ಬಗ್ಗೆ ಸತ್ಯಾಸತ್ಯತೆಯನ್ನು ತಿಳ್ಕೊಳ್ಳಿಕ್ಕೆ ಮತ್ತು ಅದರ ರೆಸ್ಪಾನ್ಸಿಬಿಲಿಟಿ ಓನ್ ಮಾಡಲಿಕ್ಕೆ ಹಿಂದೇಟ್ ಹಾಕಿರುವಂತಹ ಪ್ರೈಮ್ ಮಿನಿಸ್ಟರ್ ಮತ್ತು ಗೃಹ ಸಚಿವರು ಇರಬೇಕಾದ್ರೆ ಯಾರು ಇವತ್ತು ಬರ್ದ ಬರಲಿಕ್ಕೆ ಸಾಧ್ಯತೆ ಇದೆ ಇನ್ವೆಸ್ಟರ್ಸ್? ಇದು ಒನ್. ಎರಡನೇದು, ಅವರಿಗೆ ಪಾರ್ಲಿಮೆಂಟ್ ಭವನಕ್ಕೆ ರಕ್ಷಣೆ ಇಲ್ಲ ಅಂತ ಹೇಳಿದ್ರೆ ನಮಗೂ ನಿಮ್ಗೆ ಎಲ್ರಿ ರಕ್ಷಣೆ ಕೊಡ್ಲಿಕ್ಕೆ ಸಾಧ್ಯತೆ ಇದೆ? ಅಥವಾ ಈ ದೇಶದ ಗಡಿಗಳ ರಕ್ಷಣೆ ಹೇಗೆ ಮಾಡಲಿಕ್ಕೆ ಸಾಧ್ಯತೆ ಇದೆ? ಹಾಗಾಗಿ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ. ಮೊದಲನೇದು, ಇವರ ಕಾರಣದಿಂದ ಪಾಸಸ್ ಕೊಟ್ಟಿರ್ತಕ್ಕಂಥದಕ್ಕೆ, ಈ ಘಟನೆ ಆಗಿರುವಂಥದಕ್ಕೆ ಪ್ರತಾಪ್ ಸಿಂಹ ನೈತಿಕ ಹೊಣೆಯನ್ನು ಫಸ್ಟ್ ಹೊರಬೇಕು. ಎರಡನೇದು, ಆ ಪಾರ್ಲಿಮೆಂಟ್ ಭವನದ ಉಸ್ತುವಾರಿ, ಎಂಟೈರ್ ಕಂಟ್ರೋಲ್ ಸ್ಪೀಕರ್ ಜವಾಬ್ದಾರಿ ಇದೆ. ಸ್ಪೀಕರ್ ಸ್ಪೀಕರ್ ಮೇಲೆ ಜವಾಬ್ದಾರಿ ಇದೆ. ಅವರು ವಿಫಲ ವಿಫಲರಾಗಿದ್ದಾರೆ. ಓಂ ಬಿರ್ಲಾ ಎರಡನೇದು, ಈ ಘಟನೆ ನಡೀಲಿಕ್ಕೆ, ಈ ಘಟನೆಯ ಮಾಹಿತಿಗಳನ್ನು ಸಂಗ್ರಹಿಸ್ತಕ್ಕಂಥದಕ್ಕೆ ದೇಶದ ಬೇಹುಗಾರಿಕೆ ಇಲಾಖೆ, intelligence department of union government failure ಆಗಿರೋದ್ರಿಂದ ಈ ಬೇಹುಗಾರಿಕೆ ಇಲಾಖೆ first answerable to prime minister, second answerable to home minister. ಇಬ್ಬರಿಗೂ ಸಹ ಮಾಹಿತಿ ಇತ್ತಾ ಇಲ್ವಾ ಅನ್ನೋದು ಅವರು ಹೇಳಬೇಕು. ಮಾಹಿತಿ ಇದ್ದು ನೆಗ್ಲೆಕ್ಟ್ ಮಾಡಿದರೆ ಎಗೈನ್ ಅಪರಾಧ, ಅಥವಾ ಮಾಹಿತಿ ಸಂಗ್ರಹಣೆನೇ ಮಾಡದೇ ಇದ್ರೆ ದೊಡ್ಡ ಮತ್ತೊಂದು ಅಪರಾಧ. ಸೊ ಹಾಗಾಗಿ ಯಾವ ನೈತಿಕತೆಯನ್ನು ಉಳಿಸ್ಕೊಂಡು ಯಾವ ಮಾರಲ್ ರೈಟ್ಸ್ ಮೇಲೆ ಪ್ರಧಾನಿಗಳಾಗಲಿ ಗೃಹ ಸಚಿವರಾಗಲಿ ಮುಂದುವರಿಲಿಕ್ಕೆ ಸಾಧ್ಯತೆ ಇದೆ ಅಂಥೇಳಿ ಅವರುಗಳು ತಲೆದಂಡ ಆಗಬೇಕು ಅನ್ನುವಂಥದ್ದು ನಮ್ಮೆಲ್ಲರ, ಅದರಲ್ಲೂ ಒಬ್ಬ ನಾನು ಮಾಜಿ ಸಂಸತ್ ಸದಸ್ಯನಾಗಿ ಆಗ್ರಹಪೂರ್ವಕವಾಗಿ ಆಗ್ರಹ ಮಾಡಲಿಕ್ಕೆ ಬಯಸ್ತೇನೆ.